ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಚಾನಲ್ಗೆ ಆತ್ಮೀಯವಾದ ತುಂಬು ಹೃದಯದ ಸ್ವಾಗತನ ಕೋರ್ತಾ ಇದ್ದೀನಿ. ಇಂದಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ರಾಯರು ವೃಂದಾವನಸ್ಥರಾಗಲು ಅಲ್ಲಿ ಸರಿಸುಮಾರು 800 ವರ್ಷಗಳ ಕಾಲ ನಾನು ಇಲ್ಲೇ ಇದ್ದುಕೊಂಡು ಬರುವಂತಹ ಭಕ್ತಾದಿ ಜನಗಳ ಸಂಕಷ್ಟಗಳನ್ನು ನೆರವೇರಿಸ್ತೀನಿ ಅಂತ ಹೇಳಿರುವುದಕ್ಕೆ ಒಂದು ಮಹತ್ವರವಾದ ಕಾರಣ ಇದೆ ಸ್ನೇಹಿತರೆ. ಹಾಗಿದ್ರೆ ಆ ಕಾರಣ ಏನು, ರಾಯರು ವೃಂದಾವನಸ್ಥರಾಗಲು ಕಾರಣ ಏನು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಸಹ ನಿಮಗೆ ಅರ್ಥ ಆಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಮಂತ್ರಾಲಯದ ಪ್ರಭುಗಳು ನಮ್ಮ ರಾಘವೇಂದ್ರ ಸ್ವಾಮಿಗಳು. ಮಂತ್ರಾಲಯದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ವೃಂದಾವನಸ್ಥರಾಗಲು ಸಹ ಒಂದು ಕಾರಣ ಇದೆ. ಅಲ್ಲಿ ಹಿಂದಿನ ಜನ್ಮವಾದ ಪ್ರಹ್ಲಾದ ರಾಜರಾಗಿದ್ದಾಗ ಒಂದು ಯಜ್ಞ ಯಾಗಾದಿಗಳನ್ನು ಮಾಡಿದಂತಹ ಒಂದು ಶಕ್ತಿಯುತವಾದಂತಹ ಜಾಗ ಮಂತ್ರಾಲಯದ ಒಂದು ಬಿಚ್ಚಾಲೆ ಅನ್ನೋ ಒಂದು ಗ್ರಾಮದಲ್ಲಿ ರಾಯರು ಸಹ ತನ್ನ ಭಕ್ತರ ಪರಮೋಚ್ಚ ಭಕ್ತರಾದ ಅಪ್ಪಣ್ಣಾಚಾರ್ಯರೊಂದಿಗೆ ಸರಿಸುಮಾರು 12 ವರ್ಷಗಳ ಕಾಲ ಅಲ್ಲಿ ತಪೋಗೈದು ಅವರ ಪೂರ್ಣ ವಿದ್ಯಾಭ್ಯಾಸಗಳ ಒಂದು ಶಿಷ್ಯರಿಗೆ ಒಂದು ತರಬೇತಿಯನ್ನು ಕೊಟ್ಟಿದ್ದಂತಹ ಜಾಗ ಕೂಡ ಬಿಚ್ಚಾಲೆ ಆಗಿರುವಂಥದ್ದನ್ನು ನಾವು ಈಗಲೂ ಸಹ ನೋಡುವಂಥದ್ದು. ಹಾಗೆಯೇ ಮಂತ್ರಾಲಯದಲ್ಲಿ ಬಂದು ನಮ್ಮ ಮಂತ್ರಾಲಯದ ಮಹಾರಾಜರು ರಾಘವೇಂದ್ರ ಸ್ವಾಮಿಗಳು ವೃಂದಾವನಸ್ಥರಾಗಲು ಈ ಕಾರಣ ಏನೆಂದರೆ, ಅಲ್ಲಿ ಹಿಂದಿನ ಜನ್ಮವಾದಂತಹ ಪ್ರಹ್ಲಾದ ರಾಜರಾಗಿದ್ದಾಗ ಯಜ್ಞ ಯಾಗಾದಿಗಳನ್ನು ಮಾಡಿದಂತಹ ಒಂದು ಕುರುವಿದೆ. ಅಂದಾಗ ನಮ್ಮ ರಾಯರಿಗೆ ಎಂತಹ ಮಹಾನ್ ಜ್ಞಾನಿಗಳೆಂದರೆ ಅವರಿಗೆ ಹಿಂದಿನ ಜನ್ಮಗಳದ್ದು ನೆನಪಿರುತ್ತೆ, ಹಾಗೆ ಮುಂದೆ ಬರುವಂತಹ ಒಂದು ಅನಾಹುತಗಳು ಹಾಗೆ ಆಗು ಹೋಗುಗಳನ್ನು ಸಹ ನಮ್ಮ ರಾಘವೇಂದ್ರ ಸ್ವಾಮಿಗಳು ನೋಡಬಲ್ಲರು. ಹಾಗಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ಒಂದು ಯೋಗ ಸಾಧನೆ ಪರಮೋಚ್ಚವಾದದ್ದು, ಪರಮಾದ್ಭುತವಾದದ್ದು. ಹಾಗಿದ್ದಾಗ ಮಾತ್ರ ನಾವು ಕೂಡ ಅವರ ಒಂದು ಪವಾಡಕ್ಕೆ ಒಳಗಾಗಿರ್ತೀವಿ ಅಂತ ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಿದ್ದಾಗ ನಮ್ಮ ರಾಘವೇಂದ್ರ ಸ್ವಾಮಿಗಳು ಸಹ ಒಂದು ಕಲಿಯುಗದಲ್ಲಿ ಜನನವಾಗಿ ಅವರು 1595ರಲ್ಲಿ ಜನಿಸಿ 1600 ಆಸುಪಾಸಲ್ಲಿ 1650ರ ಆಸುಪಾಸಲ್ಲಿ ಅವರು ಹೋಗಿ ವೃಂದಾವನಸ್ಥರಾಗಲು ಕಾರಣ ಏನೆಂದರೆ, ಕಲಿಯುಗದಲ್ಲಿ ಜನಿಸಿದಾಗ ರಾಯರಿಗೆ ಸರ್ವೇ ಸಾಮಾನ್ಯವಾಗಿ ಮನುಷ್ಯರು ಸಹಜವಾಗಿ ಅನುಭವಿಸಿರುವಂತಹ ಸಂಕಷ್ಟಗಳನ್ನು ಸಹ ಎದುರಿಸಿದ್ದಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು. ಹಾಗೆ ಅವರು ಮಹಾನ್ ಜ್ಞಾನವನ್ನು ಕೂಡ ಸಂಪಾದನೆ ಮಾಡಿ ಅದರಿಂದ ಅವರಿಗೆ ಒಂದು ವೃಂದಾವನಸ್ಥ ರಾಗುವಾಗ ಅವರಿಗೆ ಅನ್ನಿಸಿದ್ದೇನೆಂದರೆ ಕಲಿಯುಗದ ಅಂತ್ಯ ಕೂಡ ಹತ್ರವಾಗ್ತಿದೆ ಅನ್ನೋದು ಸಹ ನಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ಮನದಟ್ಟಾಗಿರುವಂತಾಗಿರ್ಬೋದು. ಕಾರಣ ಏನಂದರೆ, ಈಗ ನಾವು 2020ರ ಮೇಲಿನ ಬೆಳವಣಿಗೆಯನ್ನು ಸಹ ನಾವು ನೋಡ್ತಾ ಇದ್ದರೆ ವಾತಾವರಣದಲ್ಲಿ ಆಗಿರುವಂಥ ವೈಪರೀತ್ಯಗಳಾಗಿರ್ಬೋದು, ಹಾಗೆ ಅಸಹಜವಾದಂಥ ವಾತಾವರಣಗಳಾಗಿರ್ಬೋದು, ಎಲ್ಲೆಲ್ಲೂ ಕೂಡ ಸಾವು ನೋವುಗಳು ಸಹ ನಮಗೆ ಪ್ರಳಯ ಹೋದ ಒಂದು ಕಾಲವನ್ನು ನಮಗೆ ಮನದಟ್ಟು ಮಾಡುವಂತಿದೆ ಸ್ನೇಹಿತರೆ. ಹಾಗಾಗಿ ರಾಯರಿಗೆ ಗೊತ್ತಿರುವಂತಿದೆ, ಇನ್ನು 800 ವರ್ಷಗಳ ಕಾಲ ಕಲಿಯುಗ ಅಂತ್ಯದ ಅಂಚಿನಲ್ಲಿರುತ್ತದೆ ಎಂಬುದು. ಹಾಗಿದ್ದಾಗ ಮಾತ್ರ ಒಬ್ಬ ಜ್ಞಾನಿಗಳು ಮುಂದೆ ಆಗು ಹೋಗುವಂತಹ ಆಗು ಹೋಗುಗಳನ್ನು ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ಕ್ರಮ ಕೈಗೊಂಡು ಅವರು ಸಶರೀರವಾಗಿ ಬೃಂದಾವನಸ್ಥರಾದರು. ಹಾಗಾಗಿ ರಾಯರಿಗೆ ಮುಂಚೆಯೇ ಮೊದಲೇ ಅವರು ನಿಶ್ಚಯವಾಗಿತ್ತು. ಏಕೆಂದರೆ ಬರುವ 800 ವರ್ಷಗಳ ಬರುವ 800 ವರ್ಷಗಳ ಮುಂದೆ ಏನೆಲ್ಲ ಕಾಲಾವಧಿಯಲ್ಲಿ ಏನೆಲ್ಲ ಒಂದು ಆಗು ಹೋಗುಗಳು ಆಗುತ್ತವೆ ಎಂಬುದನ್ನು ರಾಯರು ಮೊದಲೇ ಬಲ್ಲವರಾಗಿದ್ದರು. ಹಾಗೆ ಇವಾಗಲೂ ಸಹ ಯಾರೆಲ್ಲ ರಾಯರ ಒಂದು ವೃಂದಾವನದ ಮುಂದೆ ನಿಂತಾಗ ರಾಯರು ಅವರನ್ನು ನೋಡುವುದು ಹೇಗೆಂದರೆ ಅವರ ಹಿಂದಿನ ಜನ್ಮವು ಮತ್ತು ಮುಂದಿನ ಒಂದು ಬೆಳವಣಿಗೆಯನ್ನು ಸಹ ರಾಯರಿಗೆ ಕಾಣುವಂಥದ್ದು. ಅಲ್ಲಿ ಅವರಿಗೆ ಬರಬಹುದಾದಂತಹ ಸಂಕಷ್ಟಗಳೇನು, ಹಾಗೆ ಅವರಿಗೆ ಯಾವೆಲ್ಲ ರೀತಿಯ ಅನುಗ್ರಹವನ್ನು ಮಾಡಬೇಕೆಂಬುದನ್ನು ಸಹ ನಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ತುಂಬ ಒಂದು ಚೆನ್ನಾಗಿ ಗೊತ್ತಿರುವಂಥದ್ದು, ನಮಗೆ ಎಲ್ಲರಿಗೂ ಗೊತ್ತಿರೋ ವಿಚಾರವೇ ಸರಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿಗಳು ಇವಾಗಲೂ ಸಹ ಯಾರಿಂದ ಯಾವಾಗ ಹೇಗೆ ಪವಾಡ ಮಾಡ್ತಾರೆ ಎಂಬುದನ್ನು ಯಾರೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಅದೇ ರೀತಿಯಾದಂತಹ ಒಂದು ಸಂದರ್ಭ ನಿಮಗೆ ಹೇಳೋದೇನೆಂದರೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಘವೇಂದ್ರ ಸ್ವಾಮಿಗಳ ಮಂತ್ರಾಲಯಕ್ಕೆ ಹೋದಂಥ ಇಬ್ಬರು ಭಕ್ತರು ಒಬ್ಬರ ಮನಸ್ಸಲ್ಲಿ ಒಂದು 3000 ರೂಪಾಯಿಗಳು ಬೇಕಾಗಿರುತ್ತದೆ, ಇನ್ನೊಬ್ಬರಿಗೆ ಕಾಲು ಇರುವುದಿಲ್ಲ. ಹಾಗಾಗಿ ಇಬ್ಬರೂ ಸಹ ಒಂದೇ ರೂಮಿನಲ್ಲಿ ಇರುವಂಥದ್ದು ರಾಯರ ಗಮನಕ್ಕೆ ಮೊದಲೇ ಬಂದಿರುತ್ತದೆ. ಹಾಗಾಗಿ ಅವರು ಅವರಿಗೆ ಬೇಕಾದದ್ದನ್ನು ಹೇಗೆ ಆದರೂ ಮಾಡಿ ಒಂದು ತೀರಿಸಿಯೇ ತೀರಿಸ್ತಾರೆ. ಅಂದರೆ ಕೆಲವರು ಹೇಳ್ತಾರೆ, ರಾಘವೇಂದ್ರ ಸ್ವಾಮಿಗಳಿಗೆ ಮಾಡಿರುವಂಥ ಸೇವೆಯು ಯಾವತ್ತೂ ಕೂಡ ನಿಷ್ಫಲವಾಗುವುದಿಲ್ಲ. ಬೇರೆ ಮೆಡಿಸಿನ್ಸ್ಗೆ ಒಂದು ಎಫೆಕ್ಟ್ ಇರುತ್ತೆ, ಆದರೆ ರಾಯರು ಎಂಬ ಒಂದು ಔಷಧಕ್ಕೆ ಯಾವುದೇ ಸಹ ಸೈಡ್ ಎಫೆಕ್ಟ್ಸ್ ಇರಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾತುಗಳನ್ನು ಹೇಳ್ತಾರೆ ರಾಯರು, ಯಾರಿಗೆ ಏನನ್ನು ಕೊಡಬೇಕೋ ಅದನ್ನು ಖಂಡಿತವಾಗ್ಲೂ ಅಲ್ಲಿ ಕೊಟ್ಟೇ ಕೊಟ್ಟೇ ಕೊಟ್ಟಿರ್ತಾರೆ. ಹಾಗೆ ನಾವು ರಾಯರಿಗೆ ಮಾಡಿರುವಂಥ ಸೇವೆ ಯಾವತ್ತೂ ಕೂಡ ಅದು ನಿಷ್ಪ್ರಯೋಜಕವಾಗಲ್ಲ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಕಲಿಯುಗದ ಅಂತ್ಯದಲ್ಲಿರುವವರಿಗೆ ಒಂದು 800 ವರ್ಷಗಳ ಕಾಲ ಒಂದು ಕಲಿಯುಗ ಮುಕ್ತಾಯವಾಗುತ್ತದೆ ಎಂಬುದು ರಾಯರಿಗೆ ಗೊತ್ತಿದೆ ಮೊದಲೇ. ಹಾಗಾಗಿ ಸತ್ಯಯುಗದ ಆರಂಭಕ್ಕೆ ಯಾರನ್ನೆಲ್ಲ ಕರೆದುಕೊಂಡು ಹೋಗಬೇಕು ಅನ್ನೋದು ಸಹ ರಾಯರಿಗೆ ಗೊತ್ತಿರುವಂಥ ವಿಚಾರನೇ. ಹಾಗಾಗಿ ಸಾಕಷ್ಟು ನಾವು ಪುಣ್ಯ ಸಂಪಾದನೆ ಮಾಡಿ ಈ ಒಂದು ಕಲಿಯುಗದ ಜೀವನವನ್ನು ಸಾರ್ಥಕಗೊಳ್ಳೋಣ ಅಂತ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಈ ವಿಡಿಯೋ ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಡಿಸ್ಲೈಕ್ ಸಹ ಮಾಡ್ಬೋದು ಸ್ನೇಹಿತರೆ. ಮುಂದಿನ ಒಂದು ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಹೀಗೆ ಇರಲಿ. ಧನ್ಯವಾದಗಳು.